ಕೇಂದ್ರ ಬಿಜೆಪಿ ಸರ್ಕಾರ ಬಂಡವಾಳಶಾಹಿಗಳ ಪರವಾದ ಸರ್ಕಾರವಾಗಿದ್ದು, ಬಡವರ, ಕೂಲಿ ಕಾರ್ಮಿಕರ, ರೈತರ ವಿರೋಧಿ ಸರ್ಕಾರವಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧದ ಹೋರಾಟಕ್ಕೆ ಕೃಷಿ ಕಾರ್ಮಿಕರು, ರೈತರು, ಸಾರ್ವಜನಿಕರು, ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಪ್ರತಿ ಗ್ರಾಮದಲ್ಲೂ ಹೋರಾಟಕ್ಕೆ ಸಜ್ಜಾಗಬೇಕೆಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಕರೆ ನೀಡಿದರು. ನಂಜನಗೂಡು ತಾಲೂಕು ಚಿಕ್ಕಂಚತ್ರ ಹೋಬಳಿಯ ಹದಿನಾರು ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಏರ್ಪಡಿಸಿದ್ದ ಕಂದಾಯ ಪಿಂಚಣಿ ಮಂಜೂರಾತಿ ಪತ್ರ ವಿತರಣೆ ಹಾಗೂ ಸಾರ್ವಜನಿಕರ ಕುಂದುಕೊರತೆ, ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಅವರು ಮಾತನಾಡಿದರು. ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಾರಿಗೆ ತಂದಿದ್ದ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ನಿರುದ್ಯೋಗಿ ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಬಡವರಿಗೆ ತುಂಬಾ ಅನುಕೂಲವಾಗುತ್ತಿತ್ತು. ಆದರೆ ಈಗಿನ ಬಿಜೆಪಿ ನೇತೃತ್ವದ ಕೇಂದ್ರ ನರೇಂದ್ರ ಮೋದಿ ಅವರ ಸರ್ಕಾರ ಮಹಾತ್ಮ ಗಾಂಧಿ ಅವರ ಹೆಸರಿನ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನು ಬದಲಾಯಿಸಿ ಯೋಜನೆಗೆ ಜಿ ರಾಮ್ಜಿ ಎಂಬ ಹೊಸ ಹೆಸರನ್ನು ಸೇರ್ಪಡೆ ಮಾಡಿದೆ. ಇದರಿಂದ ದೇಶದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲೂ ಪ್ರಯೋಜನವಿಲ್ಲ ಪ್ರಯೋಜನವಿಲ್ಲ. ಅವರು ತಂದಿರುವ ಯೋಜನೆ ಬಂಡವಾಳಶಾಹಿಗಳ ಪರವಾದ ಯೋಜನೆಯಾಗಿದ್ದು, ಇನ್ನು ಮುಂದೆ ಗ್ರಾಮೀಣ ಭಾಗದ ನಿರುದ್ಯೋಗಿ ಕೂಲಿ ಕಾರ್ಮಿಕರು, ರೈತರು ಉದ್ಯೋಗಕ್ಕಾಗಿ ಗ್ರಾಮ ಪಂಚಾಯತಿಗಳಲ್ಲಿ ನೋಂದಾಯಿಸಿಕೊಳ್ಳುವಂತಿಲ್ಲ. ಕೇಂದ್ರ ಬಿಜೆಪಿ ಸರ್ಕಾರದವರು ಜಾರಿಗೆ ತಂದಿರುವ ಯೋಜನೆಯಿಂದ ಅವರು ಹೇಳಿದ ಗುತ್ತಿಗೆದಾರರು ಕೆಲಸವನ್ನು ಪಡೆಯುತ್ತಾರೆ. ಆ ಕೆಲಸಕ್ಕೆ ನಮ್ಮ ಕೂಲಿ ಕಾರ್ಮಿಕರು ನಾವು ಕೂಲಿ ಮಾಡುತ್ತೇವೆ ಎಂದು ಅವರ ಮುಂದೆ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಹಿಂದೆ ಯಾವ ರೀತಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಅದೇ ರೀತಿ ಮುಂದುವರಿಸಬೇಕು. ಈಗ ಬಿಜೆಪಿ ಸರ್ಕಾರ ತಂದಿರುವ ಯೋಜನೆಯನ್ನು ಕೈಬಿಡಬೇಕು ಎಂದು ಒತ್ತಾಯಿಸಿ ಈಗಾಗಲೇ ಕಾಂಗ್ರೆಸ್ ಪಕ್ಷವು ದೇಶಾದ್ಯಂತ ಹೋರಾಟ ಮಾಡುತ್ತಿದ್ದು, ತಾವುಗಳು ಕೂಡ ಪ್ರತಿ ಗ್ರಾಮದಲ್ಲೂ ಹೋರಾಟ ಮಾಡುವ ಮೂಲಕ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮರು ಜಾರಿಯಾಗಬೇಕು ಎಂದು ಒತ್ತಾಯಿಸಿ ಹೋರಾಟ ಮಾಡೋಣ. ಇದಕ್ಕೆ ತಾವೆಲ್ಲರೂ ಸಹಕಾರ ಬೆಂಬಲ ನೀಡಬೇಕು ಎಂದು ಅವರು ಮನವಿ ಮಾಡಿದರು. ಈ ವೇಳೆ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜ್, ರಾಜ್ಯ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಎಚ್ ಎನ್ ನಂಜಪ್ಪ, ತಹಸೀಲ್ದಾರ್ ಶ್ವೇತಾರಾಮು, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಜರಾರ್ಡ್ ರಾಜೇಶ್, ಬಗರ್ ಹುಕುಂ ಸಮಿತಿಯ ಸದಸ್ಯ ರಾಜು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ Gurumallappa, Hulimavu Parashumurthy, doctor B R Ambedkar ನಿಗಮದ ಮಾಜಿ ನಿರ್ದೇಶಕ ನಟರಾಜು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಣ್ಣತಾಯಮ್ಮ, ಉಪಾಧ್ಯಕ್ಷ ಎಂಎಂ ಗೋವಿಂದ ಶೆಟ್ಟಿ, ಸದಸ್ಯರಾದ H P Ravikumar, D Shruti, Jayamma, Saubhagya, Rajashekhar, P Somanna, Nagaraja Nayaka, H G Avinash, Abhi, Mahadevamma, Jyothi, N Nagaraj, Kempamma, R Rangaswamy, Mahadevamma, Gayathri, Gowramma, Govinda, P D O K B Pradeep Kumar, ಮುಖಂಡರಾದ ಎಂ ದಕ್ಷಿಣಮೂರ್ತಿ, ಸಿಆರ್ ಮಹಾದೇವ್, ಮುಖ್ಯಮಂತ್ರಿಗಳ ಆಪ್ತ ಸಹಾಯಕ ಶಿವಸ್ವಾಮಿ, ಪ್ರದೀಪ್, ಮಹೇಶ್ ಸೇರಿದಂತೆ ಕಂದಾಯ ಇಲಾಖೆ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು.
ಯೋಜನೆ ಮಾಡಿದ್ವಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಆ ಯೋಜನೆ ತೆಗೆದು ವಿಕಸಿತ ಭಾರತ್ ಗ್ರಾಮ ರೋಜ್ಗಾರ್ ಮತ್ತು ಆಜೀವಿಕ ಯೋಜನೆ ಅಂತ ಹೇಳಿ ವಿ ಬಿ ಜಿ ರಾಮ್ಜಿ ಅಂತ ಹೇಳಿ ಹೊಸ ಯೋಜನೆ ತಂದಿದ್ದಾರೆ. ಬಟ್ ಈ ಹೊಸ ಯೋಜನೆಯಿಂದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗತ್ತೆ, ಮತ್ತೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ಅನ್ಯಾಯ ಆಗತ್ತೆ, ಗ್ರಾಮ ಪಂಚಾಯತಿಗಳ ಸ್ವಾತಂತ್ರ್ಯನೂ ಕೂಡ ಕಿತ್ಕೊಂಡಂಗ ಆಗತ್ತೆ. ಈಗ ನಾವು ನರೇಗಾದಲ್ಲಿ ಏನ್ ಮಾಡ್ತಾ ಇದ್ವಿ, ಪ್ರತಿಯೊಂದು ಗ್ರಾಮದಲ್ಲಿರುವಂತ ಕೂಲಿ ಕಾರ್ಮಿಕರಿಗೆ ವರ್ಷದಲ್ಲಿ ಯಾವುದೇ ಸಮಯದಲ್ಲಾಗ್ಲಿ ಮತ್ತೆ ಯಾವುದೇ ಪಂಚಾಯತಿಲಾಗ್ಲಿ ಅವ್ರ ಕೆಲಸ ಕೇಳಿದ್ರೆ ಅವ್ರ ಕೆಲಸ ಕೊಡ್ಲೇಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದ್ವಿ. ಆ ಯಾರಾದ್ರೂ ಪಾಪ ಕೂಲಿ ಕಾರ್ಮಿಕರು ಇವಾಗ ಹದಿನಾರು ಗ್ರಾಮ ಪಂಚಾಯತಿಯಲ್ಲಿ ಇರೋರು ಚಾಮರಾಜನಗರ ಜಿಲ್ಲೆಗೆ ಹೋಗಿ ಅಲ್ಲಿರೋ ಯಾವ್ದೋ ಗ್ರಾಮ ಪಂಚಾಯತಿಲಿ ಕೆಲಸ ಕೇಳಿದ್ರು ಕೊಡ್ಬೇಕು. ಮತ್ತೆ ವರ್ಷದಲ್ಲಿ ಬಿತ್ತನೆ ಸಮಯದಲ್ಲಿ ಕೆಲಸ ಕೇಳಿದ್ರು ಕೂಡ ಅವ್ರಿಗೆ ಕೆಲಸ ಕೊಡ್ಲೇಬೇಕು ಅಂತ ನಾವು ಕಾನೂನು ತಂದಿದ್ದು. ಆದ್ರೆ ಇವ್ರು ಏನ್ ಮಾಡ್ತಾರೆ ಕೇಂದ್ರ ಸರ್ಕಾರದವರು, ಈಗ ಹಂಗ ಮಾಡ್ತಿಲ್ಲ. ಇವತ್ತು ಯಾವ ಪಂಚಾಯತಿಲಿ ನೀವು ಇರ್ತೀರಿ, ಯಾವ ಪಂಚಾಯತಿಲಿ ರಿಜಿಸ್ಟರ್ ಆಗಿರ್ತೀರಿ, ಆ ಪಂಚಾಯತಿಲಿ ಮಾತ್ರ ನೀವು ಕೆಲಸ ತಗೊಳ್ಬೇಕು. ಮತ್ತೆ ಇಡೀ ವರ್ಷ ಕೆಲಸ ಕೇಳೋಗಿಲ್ಲ. ಬಿತ್ತನೆ ಕೆಲಸ ಮಾಡುವಂಥದ್ದು, ಕೃಷಿ ಚಟುವಟಿಕೆಗಳು ಗರಿಷ್ಠ ಮಟ್ಟದಲ್ಲಿ ಪೀಕ್ ಇದ್ದಂಥ ಸೀಸನ್ ಅಲ್ಲಿ ಅಂದ್ರೆ ಸುಮಾರು ವರ್ಷದಲ್ಲಿ ಆರು ತಿಂಗಳು ನಿಮ್ಗೆ ಕೆಲಸನೇ ಕೊಡೋದಿಲ್ಲ, ಇನ್ನು ಆರು ತಿಂಗಳು ಮಾತ್ರ ಕೊಡ್ತಾರೆ. ಮತ್ತೆ ಏನ್ ಮಾಡ್ತಿದ್ವಿ ಮೊದಲು, ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನರೇಗಾ ಅಡಿಯಲ್ಲಿ ಏನಾದ್ರೂ ಕೆಲಸಗಳನ್ನ ನೀವು ಮಾಡ್ಬೇಕು ಅಂತಂದ್ರೆ ನೀವು ಗ್ರಾಮ ಸಭೆಗಳನ್ನು ಮಾಡಿ ನೀವೇ ತೀರ್ಮಾನ ಮಾಡ್ತಿದ್ರಿ. ನಿಮ್ಮ ಗ್ರಾಮಕ್ಕೆ ರಸ್ತೆ ಆಗ್ಬೇಕಾ, ಜಮೀನ್ ರಸ್ತೆ ಆಗ್ಬೇಕಾ, ಅಂಗನವಾಡಿ ಕೆಲಸಗಳನ್ನ ಮಾಡ್ತಿದ್ವಿ ಮಾಡ್ತಿದ್ರಿ. ಆದ್ರೆ ಈಗ ಏನ್ ಮಾಡ್ತಿದಾರೆಪ್ಪ ಅಂತಂತಂದ್ರೆ ಪ್ರಧಾನ ಶಕ್ತಿ ಪ್ರಧಾನಮಂತ್ರಿ ಗತಿ ಶಕ್ತಿ ಆ ಯೋಜನೆ ಅಂತ ಹೇಳಿ ಅವ್ರನ್ನೇ ಒಂದು ಕಮಿಟಿ ಮಾಡ್ಕೊಂಡು ನಿಮ್ಮ ಗ್ರಾಮ ಪಂಚಾಯತಿಗಳು ತೀರ್ಮಾನ ಮಾಡಂಗಿಲ್ಲ ನಿಮ್ ಗ್ರಾಮದಲ್ಲಿ ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ. ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಯಾರೋ ಅಧಿಕಾರಿಗಳು ಕೂತ್ಕೊಂಡು ಕೆಲಸ ತೀರ್ಮಾನ ಮಾಡ್ತಾರೆ. ಗ್ರಾಮ ಪಂಚಾಯತಿಗಳ ನೀವು ಕೆಲಸ ನೀವು ಮಾಡ್ಕೊಳಂಗಿಲ್ಲ, ಕೇಂದ್ರ ಸರ್ಕಾರ ಹೇಳಿದ್ರೆ ಅಷ್ಟೇ ಮಾಡ್ಬೇಕು. ಮತ್ತೆ ಅಷ್ಟೇ ಅಲ್ಲದೆ ಎಲ್ಲಾ ಗ್ರಾಮ ಪಂಚಾಯತಿಗಳು ಕೂಡ ನರೇಗಾದಲ್ಲಿ ಕೆಲಸ ತಗೊಳ್ಬೋದಾಗಿತ್ತು. ಆದ್ರೆ ಈಗ ಏನ್ ಮಾಡ್ತಾರೆ, ಕೇಂದ್ರ ಸರ್ಕಾರ ತನ್ನ ಬಜೆಟ್ ನ ನೋಡ್ಕೊಂಡು ಅದ್ರ ಅಗತ್ಯತೆ ಮೇಲೆ ಆಧಾರದ ಮೇಲೆ ಕೆಲವು ಗ್ರಾಮ ಪಂಚಾಯತಿಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿ ಕೊಡುತ್ತೆ ಹಣ, ಬೇರೆ ಗ್ರಾಮ ಪಂಚಾಯತಿಗಳಿಗೆ ಹಣ ಬರೋದಿಲ್ಲ. ಆಗ ಕೆಲವು ಪಂಚಾಯತಿಗಳಿಗೆ NREGA V B G R M G ಕೆಲಸ ಸಿಗುತ್ತೆ, ಕೆಲವು ಪಂಚಾಯತಿಗಳಿಗೆ ಸಿಗೋದಿಲ್ಲ. ಮತ್ತೆ ಅಷ್ಟೇ ಅಲ್ಲದೆ ನಾವು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳಲ್ಲೂ ನರೇಗಾದಲ್ಲಿ ಕೆಲಸ ಮಾಡೋಕೆ ಬಿಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಎಲ್ಲ ಗ್ರಾಮದಲ್ಲೂ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇದ್ರು. ಹಾಗಾಗಿ ಕೂಲಿ ಕಾರ್ಮಿಕರಿಗೆ ನೇರವಾಗಿ ಸರ್ಕಾರದಿಂದ ಹಣ ಬರ್ತಿತ್ತು. ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕೆಲಸಗಳ ಜೊತೆ ನರೇಗಾನ ಕೂಡ ಕಾನ್ವರ್ಜ್ ಮಾಡಿ ಕಾಂಟ್ರಾಕ್ಟರ್ಗಳ ಕಡೆ ಕೈ ಕೆಳಗಡೆ ಕೂಲಿ ಕಾರ್ಮಿಕರು ಕೆಲಸ ಮಾಡಂಗ್ ಮಾಡ್ತಾರೆ. ಅವಾಗ ನೇರವಾಗಿ ದುಡ್ಡು ಕೂಲಿ ಕಾರ್ಮಿಕರಿಗೆ ಬರೋದಿಲ್ಲ. ಬ- ಅದೇನಾಗುತ್ತೆ, ಕಾಂಟ್ರಾಕ್ಟರ್ಗೆ ಬಂದು ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಮಾತ್ರ ಇಸ್ಕೊಳ್ಬೇಕಾಗುತ್ತೆ. ಮತ್ತೆ ನಾವು ನರೇಗಾದಲ್ಲಿ ಏನ್ ಮಾಡ್ತಾ ಇದೀವಪ್ಪ ಅಂತಂತಂದ್ರೆ, ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಮಾಡಿ ಕನಿಷ್ಠ ವೇತನನ ನಾವು ಡಿಸೈಡ್ ಮಾಡ್ತಾ ಇದ್ವಿ, ತೀರ್ಮಾನ ಮಾಡ್ತಾ ಇದ್ವಿ. ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆ. ಈ ವರ್ಷ ಒಂದು ಬೆಲೆ ಇರುತ್ತೆ, ಮುಂದಿನ ವರ್ಷ ಆಹಾರ ಪದಾರ್ಥಗಳ ಬೆಲೆ, ಎಲ್ಲಾ ಉತ್ಪನ್ನಗಳ ಬೆಲೆ ಜಾಸ್ತಿ ಆದ್ರೆ ಕನಿಷ್ಠ ವೇತನ ಕೂಡ ಅದಕ್ಕೆ ತಕ್ಕದಾಗಿ ಜಾಸ್ತಿ ಆಗಿ ಕನಿಷ್ಠ ವೇತನ ಕೊಡ್ತಾ ಇದ್ವಿ. ಆದ್ರೆ ಈಗ ಏನ್ ಮಾಡ್ಬಿಟ್ಟಿದ್ದಾರೆ, ಬೆಲೆ ಏರಿಕೆಗೂ ಮತ್ತೆ ಕನಿಷ್ಠ ವೇತನಕ್ಕೂ ಸಂಬಂಧನೇ ಇಲ್ಲದೆ ಹಂಗ್ ಮಾಡ್ಬಿಟ್ಟಿದ್ದಾರೆ. ಕನಿಷ್ಠ ವೇತನ
ಹದಿನಾರು ಒಂದಿನ ಫೈನಾನ್ಸ್ ಎಲ್ಲ ಮಾಸ್ಟರ್ ಎಲ್ಲ ಮುಗಿದು ಇಳಿತಾವ್ರ ಇಳಿತಾವ್ರ
ಹದಿನೈದು ದಿವಸ ಬೇಕು ಇದರಲ್ಲಿ ಬಿಡಿ, ಮಾರ್ಚ್ ಫಸ್ಟ್ ಹೊಸ ಬರ್ತಾರೆ, ಅವಾಗ ಒಬ್ರು ತಗೋಬಹುದು.
ಇಳಿತಾವ್ರ
ಅವಾಗ ನಿಮ್ಗೆ ಮಾಡಿಸ್ಕೊಡ್ತೀನಿ ಅದನ್ನ.
ಹದಿನಾರು ಹದಿನಾರು ಮೊಳ ಎಲ್ಲ ಮುಗಿದು. ಹಾ, ಈಗ ನಾವೆಲ್ಲ ಬೇಟ ಮಾಡಮ್ಮ ಆಗಲ್ಲ, ಇಲ್ಲೇನು ಮಾಡಕ್ಕಾಗಲ್ಲ.
ಈ ಫಸ್ಟ್
ಭಯಂಕರ. ಓ
ಇಲ್ಲ ಮಾಡಿಸ್ಕೊಳ್ಳಮ್ಮ, ಮಾಡಿಸ್ಕೊಡೋಣ. ಪ್ರಾಮಿಸ್ ಮಾಡಿದ್ದೆ, ಮಾಡಿಸ್ಕೊಡ್ತೀನಿ,
ಹಾ,
ಮಾಡಿಸ್ಕೊಡ್ತೀನಿ.
ಅದು ಅಲ್ಲೇ ಯಾಕಾತು.
ಆಯ್ತಾಯ್ತು. ಒಂಬತ್ತು ಲಕ್ಷ. ಲ್ಯಾಂಡ್ ಆರ್ಮಿ ಬಂದಿಲ್ವೇನ್ರಿ? ಲ್ಯಾಂಡ್ ಆರ್ಮಿ ಬೆಳಗಿಂದ ಕೇಳ್ತೀನಿ, ಯಾಕೆ ಯಾರು ಬಂದಿಲ್ಲ? ಲ್ಯಾಂಡ್ ಆರ್ಮಿ, ಲ್ಯಾಂಡ್ ಆರ್ಮಿ ಬಂದಿದಾರಾ? ಯಾಕ್ರಿ ಅಲ್ಲಿ ಬಂದಿರ್ಲಿಲ್ಲ? ಈಗ ನೋಡಿ, ಇದೊಂದು ದೇವಸ್ಥಾನಕ್ಕೆ ಹಾಕಿದೀವಿ ಮಾದಯ್ಯನ ಹುಂಡಿದು, ಇನ್ನೂ ಶುರು ಮಾಡಿಲ್ವಂತೆ ನೋಡ್ ರೀ. ಆ ಊರವ್ರ ಪಾಪ ಯಾವ್ದು ಕೆಲಸ ಮಾಡಿ ಇದೇ ಫಸ್ಟ್ ಮಾಡ್ಕೊಟ್ರೆ ಅದು ಅದ್ ಮಾಡ್ಕೊಟ್ರಿ ಅದನ್ನ. ಏನ್ ಇಷ್ಟೊಂದು ಬರೀ ಐವತ್ತು ಲಕ್ಷ ಹಾಕಲ್ಲ, ಯಾರು ಕೊಡ್ತಾರೆ? ನಾಗರಾಜಪ್ಪ ಅವರೇ, ಐದೈದು ಲಕ್ಷ ಜಾಸ್ತಿ. ಇವಾಗ ಆಗಲ್ಲಪ್ಪ, ಇವಾಗ ಜಾಗ ಇರೋ ಕೊಡ್ತೀವಿ. ಎಲ್ಲಾರ್ದು ಅರ್ಜಿ ಕೊಟ್ಟಾಯ್ತಾ? ಎಲ್ಲಾರ್ದು ಆಗಿದೆ ಅರ್ಜಿ. ಸೊ ಹಾಗಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದ್ರು ಕೂಡ ಕನಿಷ್ಠ ವೇತನ ಜಾಸ್ತಿ ಆಗಲ್ಲ. ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಕಮ್ಮಿ ಕೂಲಿ ಕೆಲಸ ಸಿಗುತ್ತೆ, ಕೂಲಿ ಹಣ ಸಿಗುತ್ತೆ. ಇಷ್ಟೆಲ್ಲ ಆದ್ರೆ ಬಡವರಿಗೆ ಅನಾನುಕೂಲ ಆಗುತ್ತೆ, ಬಡವರಿಗೆ ಅನ್ಯಾಯ ಆಗುತ್ತೆ, ಅವ್ರ ಹೊಟ್ಟೆ ಹೊಡೆದಂಗೆ ಆಗುತ್ತೆ. ಈ ನರೇಗಾ ಬಂದಾಗಿಂದನೂ ಕೂಡ ಬಿಜೆಪಿ ಅವರು ವಿರೋಧ ಮಾಡ್ತಾ ಇದ್ರು. ಪ್ರಧಾನಮಂತ್ರಿಗಳು ಆಗ್ಲೇ ಹೇಳಿದ್ರು ಪಾರ್ಲಿಮೆಂಟ್ ನಲ್ಲಿ, ಇದೊಂದು ಮಾನ್ಯುಮೆಂಟಲ್ ಫೇಲಿಯರ್ ಮನಮೋಹನ್ ಸಿಂಗ್ ಅವ್ರು ತಂದ್ರು ನರೇಗಾ ಅಂತ ಹೇಳಿ. ಆದ್ರೆ ಕೋವಿಡ್ ಅಲ್ಲಿ ಏನಾಯ್ತು? ಕೋವಿಡ್ ಅಲ್ಲಿ ಪಾಪ ಎಲ್ಲರೂ ಕೆಲಸ ಕಳ್ಕೊಂಡು ಮನೇಲಿ ಕೂತಾಗ ಪಾಪ ಎಷ್ಟೋ ಜನ ಕೂಲಿ ಕಾರ್ಮಿಕರಿಗೆ ಅವ್ರ ಹೊಟ್ಟೆ ತುಂಬಿಸಿದ್ದು ನರೇಗಾ ಕೂಲಿ ಕೆಲಸಗಳು. ಇವತ್ತು ಅಂತದನ್ನ ಕಿತ್ಕೊಂಡು ಇವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ, ಯಾಕೆಂದ್ರೆ ನರೇಗಾಗೆ ಲಕ್ಷಾಂತರ ಕೋಟಿ ಹಣ ಇಡಬೇಕು ಇಡೀ ದೇಶಕ್ಕೆ. ಆ ಲಕ್ಷಾಂತರ ಕೋಟಿ ಹಣ ನೇರವಾಗಿ ಬಡವ್ರಿಗೆ ಹೋಗ್ಬಿಡುತ್ತಲ್ಲ ಅನ್ನೋದನ್ನ ಸಹಿಸ್ಕೊಳಕ್ಕಾಗದೆ ಆ ಹಣನ ಶ್ರೀಮಂತರ ಕೈಗೆ ಕೊಡ್ಬೇಕು ಅಂತ ಹೇಳಿ, ನರೇಗಾನ ಮುಗಿಸ್ಬೇಕು ಅಂತ ಹೇಳಿ ಇವತ್ತು ವಿ ಬಿ ಜಿ ರಾಮ್ಜಿ ತಂದಿದ್ದಾರೆ. ಸೊ ಹಾಗಾಗಿ ಆ ನಿಮ್ನೆಲ್ಲ ನೀವು ಒಪ್- ನಿಮ್ಮ ಊರಲ್ಲಿರುವಂತ ಬಡವರಿಗೆ ಅನ್ಯಾಯ ಆಗುತ್ತೆ, ಅದಕ್ಕೆ ನೀವು ಅವಕಾಶ ಮಾಡ್ಕೊಡ್ಬಾರ್ದು. ಗ್ರಾಮ ಪಂಚಾಯತಿಗಳಿಗೂ ಕೂಡ ನಿಮ್ ಸ್ವಾಯತ್ತತೆ ಹೋಗುತ್ತೆ. ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನರೇಗಾದಲ್ಲಿ ಎಷ್ಟೊಂದು ಕೆಲಸಗಳು ಮಾಡ್ಕೊಳ್ತಾ ಇದ್ರು, ಈಗ ಅದನ್ನು ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಎಲ್ಲರಿಗೂ ಕೂಡ ಇದರಿಂದ ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ಇದ್ರ ವಿರುದ್ಧ ನೀವು ಕೂಡ ದನಿ ಎತ್ತಬೇಕು. ನಮ್ಮ ಪಕ್ಷ ಇದ್ರ ವಿರುದ್ಧ ದನಿ ಎತ್ತುತ್ತಾ ಇದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಿಗೂ ಹಳ್ಳಿಗಳಿಗೂ ಭೇಟಿ ಕೊಟ್ಟು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಆಯೋಜನೆ ಮಾಡ್ತೀವಿ. ಆ ಪ್ರತಿಭಟನೆಗಳಲ್ಲಿ ನೀವು ಕೂಡ ಬಂದು ಭಾಗವಹಿಸಿ ಕೇಂದ್ರ ಸರ್ಕಾರಕ್ಕೆ ಇದ್ರ ವಿರುದ್ಧ ಇದೀವಿ ಅಂತ ಹೇಳಿ ನೀವು ತಿಳಿಸ್ಕೊಡ್ಬೇಕು, ಸಂದೇಶ ಕೊಡ್ಬೇಕು. ಆ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾ, ರಾಜ್ಯ ಸರ್ಕಾರಕ್ಕೆ ಇವಾಗ ನಲ್ವತ್ತು ಪರ್ಸೆಂಟ್, ಮೊದಲು ಹತ್ತು ಪರ್ಸೆಂಟ್ ಅಷ್ಟೇ ಕೊಡುದು, ಅದು ರಾಜ್ಯ ಸರ್ಕಾರಕ್ಕೆ ಹೊರೆ, ಅದು ಬಿಡಿ. ಬಟ್ ನಿಮಗೆ ಆಗ್ತಿರೋ ಅನ್ಯಾಯ, ಇಷ್ಟ ಅನ್ಯಾಯಗಳಾಗ್ತಿಲ್ಲ, ಅದನ್ನ ಫಸ್ಟ್ ಜನರಿಗೆ ತಿಳಿಸುವಂತ ಕೆಲಸ ಮಾಡ್ಬೇಕು.